ಸ್ನೇಹಿತರೆ, ಬಿಗ್ಬಾಸ್ ಬಗ್ಗೆ ಮಾತನಾಡಿದ ಲಾಯರ್ ಜಗದೀಶ್ಗೆ ಇಂದು ಮಾರಿ ಹಬ್ಬ ಕಾದಿದೆ ಅಂತ kichchasudeep ಫುಲ್ ಗರಂ ಆಗಿದ್ದಾರೆ. ಹೌದು, ಇದೀಗ ಬೆಂಡೆತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಜಕ್ಕೂ ಜಗದೀಶ್ ಅವರಿಗೆ ನಟ kichchasudeep ಅವರು ಹೇಳಿದ್ದಾದರೂ ಏನು, ಕಿಚ್ಚನ ಪಂಚಾಯಿತಿ ನಡೆದಿದ್ದೇನು, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ಬಾಸ್ ಅಭಿಮಾನಿಯಾಗಿದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, 17 ಸ್ಪರ್ಧಿಗಳು ಬಿಗ್ಬಾಸ್ ಮನೆಯಲ್ಲಿ ಒಂದು ವಾರ ಕಳೆದಿದ್ದಾರೆ. ಆರಂಭದ ದಿನಗಳಲ್ಲೇ ಸ್ಪರ್ಧಿಗಳು ಅಬ್ಬರಿಸಿದ್ದಾರೆ. ಕೆಲವರು ರೂಲ್ಸ್ ಬ್ರೇಕ್ ಮಾಡಿದರೆ ಇನ್ನು ಕೆಲವರು ಜಗಳ ಮಧ್ಯೆ ನಾಲಿಗೆ ಹರಿಬಿಟ್ಟಿದ್ರು. ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಇವರನ್ನೆಲ್ಲ ನಟ sudeep ತರಾಟೆ ತೆಗೆದುಕೊಂಡಿದ್ದಾರೆ. ಬಿಗ್ಬಾಸ್ ಕಾರ್ಯಕ್ರಮದ ಪ್ರೇಕ್ಷಕರು ವೀಕೆಂಡ್ನಲ್ಲಿ ಬರುವ ವಾರದ ಕತೆ ಕಿಚ್ಚನ ಜೊತೆ ನೋಡಲು ಕಾಯ್ತಿರುತ್ತಾರೆ. ಅದರಲ್ಲೂ ಬಿಗ್ಬಾಸ್ ಹೋಸ್ಟ್ kichchasudeep ದೊಡ್ಮನೆ ಸೇರಿದ ಸ್ಪರ್ಧಿಗಳನ್ನ ತರಾಟೆಗೆ ತೆಗೆದುಕೊಳ್ಳುವುದನ್ನ ನೋಡಲು ಕಾಯ್ತಿರುತ್ತಾರೆ. ಇದೀಗ ಸೀಸನ್ 11ರ ಮೊದಲ ಪ್ರತಿಕ್ರಿಯೆ, ಮೊದಲ ಕಿಚ್ಚನ ವಾರ. ಬಿಗ್ಬಾಸ್ ಮನೆಯಲ್ಲಿ ಮೊದಲ ದಿನವೇ ರೂಲ್ಸ್ ಬ್ರೇಕ್ ಮಾಡಿದ ಲಾಯರ್ ಜಗದೀಶ್ ಬಳಿಕ ಬಿಗ್ಬಾಸ್ ಬಗ್ಗೆ ಕೇವಲವಾಗಿ ಮಾತನಾಡಿದ್ರು. ಅಷ್ಟೇ ಅಲ್ಲದೆ ಹೆಣ್ಮಕ್ಳ ಒಳ ಉಡುಪಿನ ಬಗ್ಗೆ ಕೂಡ ಅಸಭ್ಯವಾಗಿ ಮಾತನಾಡಿದ್ದು ಕಿಚ್ಚನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕಿಚ್ಚನ ಪಂಚಾಯಿತಿಯ ಪ್ರೋಮೋ ಔಟ್ ಆಗಿದೆ. ಪ್ರೋಮೋದಲ್ಲಿ kichchasudeep ಇವರು ಬಿಗ್ಬಾಸ್ ಬೇಕು ಅಂತ ಇಲ್ಲಿಗೆ ಬಂದು ಬಿಗ್ಬಾಸ್ ನನ್ನೇ ಎಕ್ಸ್ಪೋಸ್ ಮಾಡುವೆ ಎಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ ಎಂದು ಲಾಯರ್ ಜಗದೀಶ್ ಬಗ್ಗೆ ಮಾತನಾಡಿದ್ರು. ಇನ್ನು ಬಿಗ್ಬಾಸ್ ಕ್ಯಾಮೆರಾ ಮುಂದೆ ನಿಂತ ಲಾಯರ್ ಜಗದೀಶ್, ನಾನು ಬಿಗ್ಬಾಸ್ ಎಕ್ಸ್ಪೋಸ್ ಮಾಡ್ತಿದ್ದೇನೆ, ನನ್ನನ್ನು ಎದುರು ಹಾಕಿಕೊಂಡು ಕರ್ನಾಟಕದಲ್ಲಿ ಬಿಗ್ಬಾಸ್ ನಡೆಸಲು ಆಗುತ್ತಾ ಎಂದು ಲಾಯರ್ ಜಗದೀಶ್ ಸವಾಲು ಹಾಕಿದ್ರು. ಈ ಮಾತಿಗೆ ಕಿಚ್ಚ ಗರಂ ಆಗಿದ್ದು ಜಗದೀಶ್ ಅವರಿಗೆ ಬೆವರು ಇಳಿಸೋದು ಪಕ್ಕಾ ಎನ್ನಲಾಗ್ತಿದೆ. ಪ್ರೋಮೋ ನೋಡಿದ ಪ್ರೇಕ್ಷಕರು ಜಗದೀಶ್ಗೆ ಕಾದಿದೆ ಮಾರಿ ಹಬ್ಬ ಎಂದು ಕಮೆಂಟ್ ಮಾಡ್ತಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.